ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. 2026 ಹೊಸ ವರ್ಷದಲ್ಲಿ ಭಯಂಕರ ಸ್ಫೋಟಕವಾದ ಭವಿಷ್ಯ. ಕೋಡಿಶ್ರೀ ನುಡಿದಿರುವ ಹಾಗೆ ಈ ರಾಶಿಯವರಿಗೆ ರಾತ್ರೋರಾತ್ರಿ ಅದೃಷ್ಟ, ಸೋಲೆ ಇಲ್ಲದ ಜೀವನ, ವಿಪರೀತವಾದ ರಾಜಯೋಗ, ಸಂಪೂರ್ಣವಾಗಿ ಭಿಕ್ಷುಕನು ಕೂಡ ಕುಬೇರನಾಗುವಂತಹ ಮಹಾಯೋಗವನ್ನು ಬರಮಾಡ್ಕೊಳ್ತಿದ್ದಾರೆ. ಅದೇ ರೀತಿ 2026 ಈ ರಾಶಿ ಚಕ್ರದವರಿಗೆ ಅದೃಷ್ಟ ಸಂಪೂರ್ಣವಾಗಿ ಬೆಂಬಲವನ್ನು ಕೊಡುತ್ತದೆ. ಇಲ್ಲಿಯವರೆಗೆ ಅನುಭವಿಸಿದ ಕಷ್ಟಗಳು ದೂರವಾಗುತ್ತೆ, ನೆಮ್ಮದಿ, ಸುಖ, ಶಾಂತಿ ಪ್ರಾಪ್ತಿಯಾಗುತ್ತೆ. ಹಾಗಾದರೆ ಯಾವ ರಾಶಿಯವರು ಹೆಚ್ಚಿನ ಒಂದು ಅದೃಷ್ಟವಂತರು, ಯಾವೆಲ್ಲ ರೀತಿಯ ಲಾಭವನ್ನು ಬರಮಾಡ್ಕೊಳ್ತಾರೆ?
ಹೌದು, ಈ ರಾಶಿಯವರು ಇನ್ನು ಮುಂದೆ ಎಲ್ಲ ರೀತಿಯ ಕಷ್ಟಗಳಿಂದ ಸಂಪೂರ್ಣವಾಗಿ ಹೊರಬಂದು ನೆಮ್ಮದಿಯನ್ನು ಬರಮಾಡ್ಕೊಳ್ತಾರೆ. ಹಾಗಾದರೆ ಯಾವ ರಾಶಿಯವರು ಹೆಚ್ಚಿನ ಒಂದು ಅದೃಷ್ಟವಂತರು? 2026ರ ವರ್ಷದಲ್ಲಿ ಗುರುವಿನಿಂದ ವಿಪರೀತವಾಗಿ ರಾಜಯೋಗ ಅದೃಷ್ಟವನ್ನು ಬರಮಾಡಿಕೊಳ್ಳುವಂತಹ 7 ರಾಶಿಗಳು ಯಾರ್ಯಾರು, ಯಾವ ರಾತ್ರಿ ರಾತ್ರೋರಾತ್ರಿ ಶ್ರೀಮಂತಿಕೆ ಅನುಭವಿಸ್ತಾರೆ ಎಂಬ ಸಂಪೂರ್ಣವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹೌದು, ಈ ರಾಶಿಯವರಿಗೆ 2026ರಲ್ಲಿ ಅದೃಷ್ಟ ಸಂಪೂರ್ಣವಾಗಿ ಕೈ ಹಿಡಿಯುತ್ತದೆ ಎಂದು ಸ್ಫೋಟಕವಾಗಿ ಭವಿಷ್ಯವನ್ನು ನುಡಿದಿರ್ತಕ್ಕಂಥ ಕೋಡಿಶ್ರೀ ಅವರು ಈ ಸಮಯ ಈ ರಾಶಿಯವರ ಬಾಳಿನಲ್ಲಿ ಸಾಕಷ್ಟು ರೀತಿಯ ಬದಲಾವಣೆಯನ್ನು ತರುತ್ತದೆ.
ನಿಮ್ಮ ಕಷ್ಟಗಳು ಸಂಪೂರ್ಣವಾಗಿ ದೂರವಾಗುತ್ತೆ, ಅದೃಷ್ಟದ ಫಲವನ್ನು ಗಳಿಸಿಕೊಳ್ತೀರಾ. ಒಟ್ಟಾರೆಯಾಗಿ ರಾಶಿಯವರಿಗೆ ಕಷ್ಟಗಳು ಬರೋದಿಲ್ಲ. ಬಂದಂಥ ಕಷ್ಟಗಳಿಗೆ ಸಣ್ಣ ಪುಟ್ಟ ಪರಿಹಾರದ ಮೂಲಕ ದೊಡ್ಡ ಮಟ್ಟದ ಯಶಸ್ಸನ್ನು ಗಳಿಸಿಕೊಳ್ಳುವಂತಹ ಮಾರ್ಗದರ್ಶನವನ್ನು ನಾವು ಇವತ್ತು ತಿಳಿಸಿಕೊಡ್ತೇವೆ. ಮೊದಲನೇದಾಗಿ ಎಲ್ಲ ರೀತಿಯ ಅದೃಷ್ಟ, ಲಾಭ, ರಾಜಯೋಗವನ್ನು ಬರಮಾಡಿಕೊಳ್ಳುವಂತಹ, ನೆಮ್ಮದಿಯನ್ನು ಕಂಡುಕೊಳ್ಳುವಂತಹ ರಾಶಿ ಯಾವುದು ಅಂತ ನೋಡೋದಾದರೆ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥ ಜನರಿಗೆ ಈ ಸಮಯ ಅತ್ಯಂತ ಅದ್ಭುತ ಹಾಗೂ ವಿಶೇಷವಾಗಿದೆ. ನೀವು ಮಾಡುವಂತಹ ಪ್ರತಿಯೊಂದು ಕಾರ್ಯದಲ್ಲೂ ಕೂಡ ಈ ವರ್ಷದಲ್ಲಿ ಗುರುವಿನ ವಿಪರೀತ ರಾಜಯೋಗ ನಿಮ್ಮ ಜೀವನವನ್ನ ಬದಲಾಯಿಸುತ್ತದೆ. ರಾತ್ರೋರಾತ್ರಿ ಶ್ರೀಮಂತರಾಗುವಂತಹ ಯೋಗವನ್ನ ತಂದು ಕೊಡುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. 2026ನೇ ವರ್ಷದಲ್ಲಿ ಕೋಡಿಶ್ರೀಗಳು ನುಡಿದಿರುವಂತಹ ಭಯಂಕರವಾಗಿರುವ ಸ್ಫೋಟಕ ಭವಿಷ್ಯದ ಪ್ರಕಾರ ಶುಭಗ್ರಹವಾದ ಗುರುಗ್ರಹ ಹಾಗೂ ಚಂದ್ರನು ತಮ್ಮ ರಾಶಿಯನ್ನ ಪ್ರವೇಶ ಮಾಡ್ತಿದ್ದಾನೆ. ಇದರಿಂದ ನಿಮ್ಮ ಬಾಳಿನಲ್ಲಿ ಇರ್ತಕ್ಕಂಥ ಕಂಟಕಗಳು, ದೋಷಗಳು, ಹಣಕಾಸಿನ ಪರಿಸ್ಥಿತಿಯಲ್ಲಿ ಇರ್ತಕ್ಕಂತಹ ಸಾಲಬಾಧೆ, ವೃತ್ತಿ ಜೀವನದಲ್ಲಿ ಇರ್ತಕ್ಕಂತಹ ನೋವನ್ನ ದೂರ ಮಾಡ್ಕೊಳ್ಬಹುದು. ಒಟ್ಟಾರೆಯಾಗಿ ನಿಮ್ಮ ಕೆಲಸ ಕಾರ್ಯದಲ್ಲಿ ವಿಪರೀತವಾದ ಲಾಭ, ಅದೃಷ್ಟ, ನೆಮ್ಮದಿಯನ್ನ ಕಂಡುಕೊಳ್ಳೋಕೆ ನಿಮಗೆ ಸಂಪೂರ್ಣವಾಗಿ ದೇವರ ಅನುಗ್ರಹ ಸಿಗ್ತಾ ಹೋಗುತ್ತೆ. ಈ ರಾಶಿಯವರಿಗೆ ಉನ್ನತ ಸ್ಥಾನದಲ್ಲಿ ತನ್ನ ಚಲನೆಯನ್ನ ಗುರುಗ್ರಹ ಮಾಡ್ತಾ ಇರೋದ್ರಿಂದ ಶುಕ್ರನನ್ನ ನೀವು ಎಲ್ಲರಿಗೂ ಗೊತ್ತಿರೋದ್ರೆ ಒಂದು ಸೌಹಾರ್ದತೆ ಮತ್ತು ಸೌಂದರ್ಯ, ಪ್ರೀತಿ ಮತ್ತು ಹಣಕಾಸಿನ ಒಂದು ಗ್ರಹ ಎಂದು ಹೇಳಲಾಗುತ್ತೆ. ಶುಕ್ರಗ್ರಹ ಯಾವ ರಾಶಿಯಲ್ಲಿ ಬಲವಾಗಿರ್ತಾನೋ ಅಂಥವರಿಗೆ ಹಣಕಾಸಿನ ಸಮಸ್ಯೆ ಬರೋದಿಲ್ಲ, ಲಾಭ ಮತ್ತು ನೆಮ್ಮದಿ ಹೆಚ್ಚಾಗ್ತಾ ಹೋಗುತ್ತೆ, ವಿಪರೀತ ರಾಜಯೋಗದ ನಿರ್ಮಾಣವಾಗುತ್ತೆ. ಈ ರಾಶಿಯವರಿಗೆ ಶುಭ ಯೋಗದಿಂದ ಅದೃಷ್ಟ ಕಟ್ಟಿಟ್ಟ ಬುತ್ತಿ, ಎಲ್ಲ ರೀತಿಯ ಕಷ್ಟಗಳಿಂದ ಸಮಸ್ಯೆಗಳಿಂದ ಹೊರಬಂದು ಕೋಟ್ಯಾಧಿಪತಿಗಳಾಗ್ತಾರೆ ಎಂಬ ವಿಶೇಷವಾದ ಮಾಹಿತಿ ನಿಜಕ್ಕೂ ಕೂಡ ಸಂತೋಷವನ್ನ ಉಂಟು ಮಾಡ್ತಿದೆ. ಮುಂದಿನ ರಾಶಿ ಸಿಂಹರಾಶಿ. ಸಿಂಹರಾಶಿಯವರಿಗೆ ಜ್ಯೋತಿಷ್ಯದ ಪ್ರಕಾರ 2026ನೇ ವರ್ಷದಲ್ಲಿ ಗುರುಗ್ರಹದ ಸ್ಥಿತಿಯು ಬಹಳ ಅತ್ಯುತ್ತಮವಾಗಿರುತ್ತೆ, ವಿಶೇಷವಾಗಿರುತ್ತೆ. ಇದರ ಜೊತೆಗೆ ಶುಕ್ರನು ಕೂಡ ನಿಮಗೆ ಅತ್ಯಂತ ಉನ್ನತವಾದ ಸ್ಥಾನ, ಲಾಭ, ಗೌರವ ಎಲ್ಲ ಸಿಗುವಂತೆ ಮಾಡ್ತಾ ಹೋಗ್ತಾರೆ. ಈ ಬಾರಿ ತನ್ನ ಚಲನೆಯನ್ನ ಬದಲಾಯಿಸಿರುವಂತಹ ಶುಕ್ರನಿಂದ 2026 ವರ್ಷದಲ್ಲಿ ಸರಿಸುಮಾರು 3 ಬಾರಿ ತನ್ನ ಚಲನೆಯನ್ನ ಬದಲಾಯಿಸಿ ಈ ರಾಶಿಯವರಿಗೆ ಅದೃಷ್ಟವನ್ನ ತಂದುಕೊಡ್ತಾನೆ. ಯಾವುದೇ ಕೆಲಸ ಮಾಡ್ತಾ ಇದ್ರೂ ಕೂಡ ಅದರಲ್ಲಿ ಲಾಭ ಹೆಚ್ಚಿಗೆ ಆಗುತ್ತೆ, ಕಷ್ಟಗಳು ದೂರವಾಗುತ್ತೆ. ಈ ಸಮಯ ಮಿಥುನ ರಾಶಿಯವರಿಗೂ ಕೂಡ ಅದೃಷ್ಟದ ಸಮಯ ಅಂತ ಹೇಳಬಹುದು. ಈ ರಾಶಿಯವರಿಗೆ ಇನ್ನು ಮುಂದೆ ಕಷ್ಟಗಳಿಂದ ಹೊರಬಂದು ತನ್ನ ಉನ್ನತವಾದ ಒಂದು ಜೀವನವನ್ನ ಕಟ್ಟಿಕೊಳ್ಳುವಂತಹ ಕನಸನ್ನ ನನಸು ಮಾಡಿಕೊಳ್ಬಹುದು. ಈ ರಾಶಿ ಚಕ್ರದವರಿಗೆ ಕೆಲಸ, ಕಾರ್ಯ, ವ್ಯಾಪಾರ ವ್ಯವಹಾರದಲ್ಲಿ ಅತ್ಯುತ್ತಮ ಲಾಭ, ನೆಮ್ಮದಿಯ ಜೀವನ, ಹಣಕಾಸಿನ ಪರಿಸ್ಥಿತಿನ ಬಲಪಡಿಸ್ಕೊಳ್ಬಹುದು. ಯಾವುದೇ ರೀತಿಯ ಕೆಲಸ ಮಾಡ್ತಾ ಇದ್ರೂ ಕೂಡ ಅದರಲ್ಲಿ ಹೆಚ್ಚಿನ ಲಾಭವನ್ನ ಕಂಡುಕೊಳ್ಳುವ ಸಾಧ್ಯತೆ ಇದೆ. ಈ ಒಂದು ಭಯಂಕರವಾಗಿರುವಂತಹ ವಿಶೇಷವಾಗಿರುವಂತಹ ಜನವರಿ 1ನೇ ತಾರೀಕು ಹೊಸ ವರ್ಷದಿಂದ ಇವರ ಜೀವನದ ದಿಕ್ಕು ಬದಲಾಗುತ್ತೆ. 2026 ಇವರ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನ ತಂದುಕೊಡುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಮುಂದಿನ ರಾಶಿ ಕಟಕ ರಾಶಿ. ಕಟಕ ರಾಶಿಯಲ್ಲಿ ಇರತಕ್ಕಂತಹ ಜನರಿಗೆ ಗುರುಗ್ರಹದ ಪ್ರವೇಶದಿಂದಾಗಿ ಹೆಚ್ಚಿನ ಮಹತ್ವವನ್ನು ನೀಡಲಾಗ್ತಿದೆ. ಗುರುವಿನ ಈ ಚಲನೆಯು ವಿಶೇಷವಾದ ಪ್ರಭಾವವನ್ನ ಈ ರಾಶಿಯವರಿಗೆ ಬೀರ್ತಾ ಇರೋದ್ರಿಂದ ಈ ರಾಶಿಯವರು ಧನ ಸಂಪತ್ತನ್ನ ಬರಮಾಡ್ಕೊಳ್ತಾರೆ. ಇನ್ನು ಹಲವಾರು ವರ್ಷಗಳವರೆಗೂ ಕೂಡ ವ್ಯಾಪಾರ ವ್ಯವಹಾರದಲ್ಲಿ ಲಾಭವನ್ನ ಕಂಡುಕೊಳ್ತಾರೆ. ನಿಮ್ಮ ಉದ್ಯೋಗದಲ್ಲೂ ಕೂಡ ಲಾಭವನ್ನ ಗಳಿಸಬಹುದು. ಹಾಗಾಗಿ ಒಟ್ಟಾರೆಯಾಗಿ ಈ ರಾಶಿ ಚಕ್ರದವರ ಮೇಲೆ ಇವರ ಜೀವನದಲ್ಲಿ ಸಾಕಷ್ಟು ಪರಿಣಾಮವನ್ನ ಬೀರ್ತಿರುವಂತಹ ಗುರು ಹಾಗೂ ಶುಕ್ರ ಗ್ರಹದ ಅದೃಷ್ಟ ಹಾಗೂ ಸಂಪೂರ್ಣವಾದ ಅನುಗ್ರಹ ಇವರ ಜೀವನದಲ್ಲಿ ವಿಶೇಷವಾದ ತಿರುವನ್ನು ತಂದುಕೊಡುತ್ತೆ. ನೀವು ಊಹಿಸದೇ ಇರುವಷ್ಟು ಹಣಕಾಸಿನ ಅಭಿವೃದ್ಧಿ, ಸುಖ, ಶಾಂತಿ, ನೆಮ್ಮದಿಯ ಒಂದು ವಿಶೇಷತೆಯನ್ನ ಬರಮಾಡಿಕೊಳ್ಬಹುದು. ಅದೃಷ್ಟದ ಜೀವನ ನಿಮ್ಮ ಜೀವನದಲ್ಲಿ ಮಹತ್ವಪೂರ್ಣವಾದ ಬದಲಾವಣೆಯನ್ನ ಪಡೆಯಬಹುದು. ಏಕೆಂದರೆ ಗುರುಗ್ರಹವು ಮತ್ತು ಶುಕ್ರಗ್ರಹವು ಈ ರಾಶಿಯವರಿಗೆ ತನ್ನ ಚಲನೆಯನ್ನ ಮುಂದುವರಿಸ್ತಾ ಇರೋದ್ರಿಂದ ವಿಪರೀತವಾದ ರಾಜಯೋಗ ನಿರ್ಮಾಣವಾಗುತ್ತೆ. ಜೊತೆಗೆ ಕೋಟ್ಯಾಧಿಪತಿ ಯೋಗ ಕೂಡ ರಾತ್ರೋರಾತ್ರಿ ಶ್ರೀಮಂತರಾಗುವ ಯೋಗ ಅಂತಾನೆ ಹೇಳಬಹುದು. ಹಾಗಾಗಿ ಈ ಶುಭ ಯೋಗದ ಸೃಷ್ಟಿಯಿಂದ ಈ ರಾಶಿಯವರಿಗೆ ಇನ್ನೂ ಹೆಚ್ಚು ಹೆಚ್ಚು ಧನಲಾಭ ದೊರಕುವಂತಹ ಸಾಧ್ಯತೆ ಹೆಚ್ಚಾಗ್ತಾ ಹೋಗುತ್ತೆ. ಈ ರಾಶಿ ಚಕ್ರದವರಿಗೆ ಸಂಪೂರ್ಣವಾಗಿ ಅದೃಷ್ಟ ಬೆಂಬಲವನ್ನ ಕೊಡುತ್ತೆ. ಅದರಲ್ಲೂ ಕೂಡ ಇನ್ನು ಮುಂದೆ ಕಷ್ಟಗಳು ಬರೋದಿಲ್ಲ, ಎಲ್ಲ ರೀತಿಯ ಸಮಸ್ಯೆಗೆ ಪರಿಹಾರ ಸೂಕ್ತವಾಗಿ ಸಿಗ್ತಾ ಹೋಗುತ್ತೆ. ಮುಂದಿನ ರಾಶಿ ಮಕರ ರಾಶಿ. ಮಕರ ರಾಶಿಯವರಿಗೆ ವಿಶೇಷವಾಗಿ ಜನವರಿ 1, 2026 ಹೊಸ ವರ್ಷ ನಿಮ್ಮ ಕುಟುಂಬದಲ್ಲಿ ಮತ್ತು ಸ್ನೇಹಿತರಲ್ಲಿ ವಿಶೇಷವಾಗಿ ಲಾಭವನ್ನ ತಂದುಕೊಡುತ್ತೆ. ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಅಷ್ಟ ಐಶ್ವರ್ಯ, ಸಿರಿ ಸಂಪತ್ತು ತುಂಬಿರುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನಿಮ್ಮ ಭವಿಷ್ಯದಲ್ಲಿ ನೀವು ಕಳ್ಕೊಂಡಂತಹ ಪ್ರತಿಯೊಂದನ್ನ ಕೂಡ ಪಡೆದುಕೊಳ್ಳುವಂತಹ ಸಮಯ ಇದಾಗಿದೆ. ಉತ್ತಮವಾದ ಫಲಾನುಫಲವನ್ನ ನಿರೀಕ್ಷೆ ಮಾಡಬಹುದು. ಈ ರಾಶಿಯವರಿಗೆ ಇನ್ನು ಮುಂದೆ ಕಷ್ಟಗಳು ಬರೋದಿಲ್ಲ. ಗುರುಗ್ರಹವು ತನ್ನ ಸ್ನೇಹ ಗ್ರಹವಾದ ಚಂದ್ರನ ಕಟಕ ರಾಶಿಯನ್ನ ಪ್ರವೇಶ ಮಾಡ್ತಾ ಇರೋದ್ರಿಂದಾಗಿ ಈ ರಾಶಿಗೆ ಸೇರಿದಂತಹ ಜನರಿಗೆ ಅತ್ಯಂತ ಅಧಿಕವಾದ ಲಾಭ ದೊರಕುವ ಸಾಧ್ಯತೆ ಇದೆ.
ಆರೋಗ್ಯದ ವಿಚಾರವಾಗಿ ಕೂಡ ನೀವು ಅದೃಷ್ಟವಂತ. ಆರೋಗ್ಯ ಸಮಸ್ಯೆಗಳು ನಿವಾರಣೆಯಾಗುತ್ತೆ. ಮಾಡುವಂತಹ ಪ್ರತಿಯೊಂದು ಕೆಲಸದಲ್ಲೂ ಕೂಡ ಅತ್ಯಂತ ಹೆಚ್ಚಿನ ಲಾಭ ದೊರಕುತ್ತದೆ. ನಿಮ್ಮ ಆತ್ಮವಿಶ್ವಾಸದಲ್ಲಿ ಸಾಕಷ್ಟು ಹೆಚ್ಚಳವನ್ನು ನೋಡಬಹುದಾಗಿದೆ. ಜೊತೆಗೆ ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತೆ ಈ ಸಮಯ ಈ ರಾಶಿಗೆ ಅತ್ಯುತ್ತಮ ಸಮಯ. ನಿಮ್ಮ ಅಧಿಕಾರಿಗಳು ನಿಮ್ಮನ್ನು ಮೆಚ್ಚಿಕೊಳ್ತಾರೆ. ಪ್ರಮೋಷನ್, ಉತ್ತಮವಾದ ಉದ್ಯೋಗಕ್ಕೆ ಸೇರಿಕೊಳ್ಳಬಹುದು. ದೊಡ್ಡ ಯಶಸ್ಸನ್ನು ಗಳಿಸಿಕೊಳ್ಳುವ ಯೋಗ ನಿರ್ಮಾಣವನ್ನು ಮಾಡ್ತಾ ಇದೆ. ಈ ರಾಶಿಯವರು ಅತ್ಯಂತ ಹೆಚ್ಚಿನ ಪ್ರಗತಿಯನ್ನು ಪಡೆದುಕೊಳ್ತಾರೆ. ಹಣಕಾಸಿನ ಪರಿಸ್ಥಿತಿಯಲ್ಲಿ ಲಾಭವನ್ನು ಕಂಡುಕೊಳ್ತಾರೆ. ಗುರುಗ್ರಹದ ಶುಭ ಪ್ರಭಾವದಿಂದ ಈ ರಾಶಿಯವರಿಗೆ ವಿಪರೀತ ರಾಜಯೋಗ, ಕಂಡ ಕನಸನ್ನು ನನಸು ಮಾಡಿಕೊಳ್ಳುವಂತಹ ಸುವರ್ಣ ಅವಕಾಶಗಳು ಸಿಗ್ತಾ ಹೋಗುತ್ತೆ. ಯಾವುದೇ ಅವಕಾಶ ಬಂದರೂ ಕೂಡ ಅದನ್ನು ನಿರ್ಲಕ್ಷ್ಯ ಮಾಡದೆ ಸಂಪೂರ್ಣವಾಗಿ ಸದ್ಬಳಕೆ ಮಾಡಿ. ಇದರಿಂದ ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯ ವೈವಾಹಿಕ ಜೀವನದ ಸಮಸ್ಯೆಗಳು ಕೂಡ ದೂರವಾಗುತ್ತೆ. ಮುಂದಿನ ರಾಶಿ ಮೀನರಾಶಿ. ಮೀನರಾಶಿಯವರಿಗೆ ಮನೆಯಲ್ಲಿ ಸಮೃದ್ಧಿ, ಸುಖ, ಶಾಂತಿ ಎಲ್ಲವೂ ಸಿಗ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ನಿಮ್ಮ ಕಷ್ಟಗಳು ದೂರವಾಗುತ್ತೆ. ಅವಿವಾಹಿತರಿಗೆ ವಿವಾಹ ಭಾಗ್ಯ ಕೂಡಿ ಬರುತ್ತೆ. ಕೋಡಿಶ್ರೀ ನುಡಿದಿರುವಂತಹ ಭವಿಷ್ಯವಾಣಿಯ ಪ್ರಕಾರ ಮೀನರಾಶಿಯವರಿಗೆ ಸಾಕಷ್ಟು ಶನಿ ಸಾಡೆ ಸಾತಿಯ ಪ್ರಭಾವ ಇರುತ್ತೆ. ಮೀನರಾಶಿಯ ಅಧಿಪತಿ ಗುರುಗ್ರಹವಾಗಿರೋದ್ರಿಂದ ಈ ಅವಧಿಯಲ್ಲಿ ನಿಮಗೆ ಅತ್ಯಂತ ಗೆಲುವಿನ ಸಮಯ, ಅಪಾರವಾದ ಅನುಗ್ರಹ ನಿಮ್ಮ ಮೇಲಿರೋದ್ರಿಂದ ಒಟ್ಟಾರೆಯಾಗಿ ಅದ್ಭುತವಾಗಿ ಜೀವನದಲ್ಲಿ ಮೀನರಾಶಿಯವರಿಗೆ ಸಾಕಷ್ಟು ಲಾಭ, ಸುಖ, ಸಮೃದ್ಧಿ, ಹೆಚ್ಚಳವನ್ನು ಕಂಡುಕೊಳ್ತಾರೆ. ಒಟ್ಟಾರೆಯಾಗಿ ಈ ವರ್ಷದಲ್ಲಿ ಇವರಿಗೆ ಗುರುಗ್ರಹದ ವಿಶೇಷವಾದ ಅನುಗ್ರಹ, ಶುಕ್ರನ ಆಶೀರ್ವಾದದಿಂದಾಗಿ ರಾಜಯೋಗಗಳು ನಿರ್ಮಾಣವಾಗುತ್ತೆ. ಕುಬೇರ ಸಂಪತ್ತೆ ಕೈ ಸೇರುತ್ತೆ. ಇಲ್ಲಿಯವರೆಗೂ ಪಟ್ಟ ಕಷ್ಟ ಅವಮಾನಗಳಿಗೆ ಫುಲ್ ಸ್ಟಾಪ್ ಇಡುವಂತಹ ಸಮಯ ಇದಾಗಿದೆ. ನೀವು ಬಹಳಷ್ಟು ಲಾಭ ಮತ್ತು ಅದೃಷ್ಟವಂತರು, ಪುಣ್ಯವಂತರು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇಷ್ಟೆಲ್ಲ ಅದೃಷ್ಟವನ್ನ ಬರಮಾಡಿಕೊಳ್ಳುವಂತಹ 7 ರಾಶಿಯ ಜನರಿಗೆ ಇನ್ನು ಮುಂದೆ ಕಷ್ಟಗಳು ಬರೋದಿಲ್ಲ. ಯಾವುದೇ ರೀತಿಯ ಕಷ್ಟಗಳು ಬಂದರೂ ಕೂಡ ದೇವರ ಅನುಗ್ರಹದಿಂದ ಮಂಜಿನಂತೆ ಕಷ್ಟಗಳು ದೂರವಾಗ್ತಾ ಹೋಗುತ್ತೆ. ಹೊಸ ವರ್ಷ ನಿಮ್ಮ ಬಾಳಿನಲ್ಲಿ ಹರುಷವನ್ನ ತರಲಿ ಎಂದು ಹಾರೈಸುತ್ತಾ ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.